ಏನಿದೆ ಎಲ್ಲನ ನೋಡಿ. ನಾಲ್ಕು ರೋಡ್ ಹಾಕ್ಬಿಟ್ರೆ ಕ್ಷೇತ್ರ ಅಲ್ಲ ಸ್ವಾಮಿ. ಕ್ಷೇತ್ರದ ಅಕ್ಕಪಕ್ಕ ಬಗ್ಗೆ ಧ್ವನಿ ಎತ್ತವನೇ ಇಲ್ಲ, ಜ- ಸಮಸ್ಯೆ ಬಗ್ಗೆ ಬರೋನು ಲೀಡ್ರೇ ಇಲ್ಲ ಇಲ್ಲಿ. ಬೇರೆ ಬರೋದು ಏನಂದ್ರೆ ಲೂಟಿ ಮಾಡ್ಕೊಳ್ಳೋಣ, ಮನೆಗೆ ಹೋಗೋಣ, ಬರೋ ಅನುದಾನಗಳೆಲ್ಲ ಶಫ. ಯಾಕಂದ್ರೆ ಇಲ್ಲಿ ಕೇಳೋನ್ ಯಾರು ಇಲ್ಲ. ಎಲ್ಲ ಈಚೆಯಿಂದ ಬರ್ತಾನೆ, ಅವನವನು ಅವನ ಶಾಸ್ತ್ರಕ್ಕೋಸ್ಕರ ಬೆಳವಣಿಗೆ ಮಾಡ್ಕೊಂಡು ಇಲ್ಲಿ ಜನಗಳಿಗೆ ಗೂಬೆ ಕುಂಡ್ರಸ್ ಹೋಗ್ಬಿಡ್ತಾರೆ. ನಮಸ್ಕಾರಗಳು ಅಣ್ಣ ತಮ್ಮರಿಯವರೇ, ಅಕ್ಕ ತಂಗಿಯವರೇ, ಎಲ್ಲರಿಂದ ಏನು ನನ್ನ ಅಪೇಕ್ಷೆ ಇದೆ ಅಂದರೆ, ನಮ್ಮ ಬದ್ರಿ ಸಾರು ಆ, ಒಳ್ಳೆ ವ್ಯಕ್ತಿ. ಇವತ್ತು ಗಂಟಾನು ಜನಗಳಿಗೆ ಸಹಾಯ ಮಾಡಿಕೊಂಡು ಇವರು ಮುಂದಿಂದಾನು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಇಪ್ಪತ್ತ್ಮೂರನಲ್ಲಿ ಎಮ್ ಎಲ್ ಎಗೆ ಫೈಟ್ ಮಾಡಿದ್ದೆ. ನಮ್ಮ ಇದು ಆಧಾರದ ಮೇಲೆ ಇವತ್ತು ಇವ್ರ ಜೊತೆಗೆ, ಯಾಕಂದ್ರೆ ಒಳ್ಳೆ ವ್ಯಕ್ತಿ, ಒಳ್ಳೆ ಇವ್ರದ್ದು ಅಭಿಪ್ರಾಯ ಇದೆ, ಜನಗಳ ಬಗ್ಗೆ ಒಳ್ಳೆ ತಾಳ್ಮೆ ಇದೆ, ಒಳ್ಳೆ ಕೆಲಸ ಮಾಡ್ತಾರಂತ ಇವ್ರಿಗೆ ನಾನು ಎಲ್ಲ ಏಳು ಎಂಟು ಕ್ಷೇತ್ರದಲ್ಲಿನೂ ನಾನು ಬೇಡ್ಕೊಳ್ತಾ ಇರೋದು ಏನಂದ್ರೆ, ಇಂಥ ವ್ಯಕ್ತಿಗೆ ನಮ್ಮ ಕೋಲಾರ್ನಲ್ಲಿ ಹುಟ್ಟಿ ಬೆಳೆದು ಬಂದಿರೋರು, ಕಷ್ಟ ಸುಖ ಕೋಲಾರದಲ್ಲಿ ಏನೇನು ಅಭಿವೃದ್ಧಿಗಳು ಆ, ಹಿಂದ್ಪಡಿದೆ, ಬಂದಿದ್ದ ಅನುದಾನಗಳೆಲ್ಲ ಲೂಟಿ ಮಾಡಿ ತಿಂದಿರೋದೆ, ಯಾವುದು ನಮಗೆ ಸೀಮಿತ ಇಲ್ಲ ಈ ಕ್ಷೇತ್ರದಲ್ಲಿ. ಎಲ್ಲ ಕಷ್ಟಗಳಲ್ಲೇ ಜನಗಳು ಇರೋದು. ಇವತ್ತು ಆ, ಅಕ್ಕಪಕ್ಕ ನಮ್ಮ ಫ್ಯಾಕ್ಟ್ರೀಸ್ಗಳಿದೆ, ಅದ್ನಲ್ಲಿ ಎಲ್ಲ ಉದ್ಯೋಗ ಯಾರು ಮಾಡ್ತಾ ಇರೋದಂದ್ರೆ ಬಿಹಾರ, ಯು ಪಿ, ಮಧ್ಯಪ್ರದೇಶ್ ಈ ಕಡೆಯಿಂದಾನೇ ಬಂದು ಇಲ್ಲಿ ಉದ್ಯೋಗ ನಡೀತಾ ಇರೋದು. ನಮ್ಮ ಕ್ಷೇತ್ರದ ಜನಗಳು, ನಮ್ಮ ಕ್ಷೇತ್ರದ ಹುಡುಗರಿಗೆ ಯಾವುದು ಉದ್ಯೋಗ ಇಲ್ಲ. ಎಲ್ಲ ಸುಳ್ಳು ಆಶ್ವಾಸನೆಗಳು. ಬರೋ ಲೀಡರ್ಗಳೆಲ್ಲ ಇಲ್ಲಿ ಏನಂದ್ರೆ, ಅವರು ಅಭಿಪ್ರಾಯ ಏನಿದೆ ಅಂದ್ರೆ, ಒಂದು ಇಲ್ಲಿ ಒಂದು ಸ್ವಲ್ಪ ದುಡ್ಡು ಹಾಕ್ಬಿಟ್ರೆ ಈ ಕ್ಷೇತ್ರದಲ್ಲಿ ನಾವು ಏನ್ ಬೇಕು ಅದು ಮಾಡ್ಕೊಂಡು ನಾವು ಐದು ವರ್ಷ ಇವ್ರ ಮೇಲೆ ರಾಜಕೀಯ ಮಾಡ್ಬೋದು ಅಂತ ಇವರ ಅಭಿಪ್ರಾಯಗಳು ತಗೊಂಡು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇರೋದು. ಅದೇ ಕ್ಷೇತ್ರದ ಜನಗಳೇ, ಇವತ್ತು ಒಂದು ತಿರ್ಗಾ ಅವಕಾಶ ಬಂದಿದೆ ಒಂದು ಐದು ವರ್ಷದ್ದು, ಇದು ಕಳಿಬೇಡಿ. ಯಾಕಂದ್ರೆ ನಮ್ಮ ಬದ್ರಿ ಸಾರು ಒಳ್ಳೆ ವ್ಯಕ್ತಿ, ಜನಗಳಿಗೆ ಸ್ಪಂದಿಸ ವ್ಯಕ್ತಿ ಇದ್ದಾರೆ. ಅವರು ಒಳ್ಳೆ ಕೆಲ್ಸಗಳು ಮಾಡಕ್ಕೆ ಅವರು ತಲೆನಲ್ಲಿ ಏನೇನೋ ಒಂದು ಆಪ್ಷನ್ಗಳು ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಎಲ್ಲ ನಮ್ಗೆ ತಿಳುವಳಿಕೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಕೂಡಿ ಇವತ್ತು ಬದ್ರಿ ಸಾರ್ಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಇನ್ ಮುಂದೆ ಯಾವ ಕಾರಣಕ್ಕೂ ಈ ಅವಕಾಶ ಬಿಡಬೇಡಿ. ಈ ಅವಕಾಶ ಇವತ್ತು ಕ್ಷೇತ್ರದಲ್ಲಿ ಏನಿದೆ ಎಲ್ಲನ ನೋಡಿ. ನಾಲ್ಕು ರೋಡ್ ಹಾಕ್ಬಿಟ್ರೆ ಕ್ಷೇತ್ರ ಅಲ್ಲ ಸ್ವಾಮಿ. ಕ್ಷೇತ್ರದ ಅಕ್ಕಪಕ್ಕ.
ಬಗ್ಗೆ ಧ್ವನಿ ಎತ್ತವನೇ ಇಲ್ಲ, ಜ- ಸಮಸ್ಯೆ ಬಗ್ಗೆ ಬರೋನು ಲೀಡ್ರೇ ಇಲ್ಲ ಇಲ್ಲಿ. ಬೇರೆ ಬರೋದು ಏನಂದ್ರೆ ಲೂಟಿ ಮಾಡ್ಕೊಳ್ಳೋಣ, ಮನೆಗೆ ಹೋಗೋಣ, ಬರೋ ಅನುದಾನಗಳೆಲ್ಲ ಶಫ. ಯಾಕಂದ್ರೆ ಇಲ್ಲಿ ಕೇಳೋನ್ ಯಾರು ಇಲ್ಲ, ಎಲ್ಲ ಈಚೆಯಿಂದ ಬರ್ತಾನೆ, ಅವನವನು ಅವನ ಶಾಸ್ತ್ರಕ್ಕೋಸ್ಕರ ಬೆಳವಣಿಗೆ ಮಾಡ್ಕೊಂಡು ಇಲ್ಲಿ ಜನಗಳಿಗೆ ಗೂಬೆ ಕುಂಡ್ರಸ್ ಹೋಗ್ಬಿಡ್ತಾರೆ. ಅದಕ್ಕೋಸ್ಕರ ಇವತ್ತು ನೀವು ಕ್ಷೇತ್ರ ಜನಗಳು ಇವತ್ತು ಒಂದ್ ಮಾತು ಹೇಳ್ತಾ ಇದ್ದೀನಿ, ಈ ಐದು ವರ್ಷ ಕಳ್ಕೊಂಡ್ಬೇಡಿ ಯಾವ ಕಾರಣಕ್ಕೂ. ಯಾಕಂದ್ರೆ ನಮ್ಮ ಊರಿನಲ್ಲಿ ಬೆಳ್ದಿ ದೊಡ್ಡವರಾಗಿರೋರು ನಮ್ಮ ಬದ್ರಿ ಸಾರು, ಇಂಥ ವ್ಯಕ್ತಿಗೆ ನಾವು ಎಲ್ಲರೂ ಸೇರ್ಕೊಂಡು ಇವ್ರಿಗೆ ಸಹಕಾರ ಕೊಡೋಣ. ಒಳ್ಳೆ ಆಲೋಚನೆ ಇದೆ, ಒಳ್ಳೆ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸ ಮಾಡ್ಬೇಕಂತ ಇವತ್ತು ಅವರ ಅಭಿಪ್ರಾಯ ಇದೆ. ನಮ್ಮ ಕಾ ಶಾಲಾ ಕಾಲೇಜ್ಗಳು, ನಮ್ಮ ಆಸ್ಪತ್ರೆಗಳು ಇದೆಲ್ಲ ಅಧ್ವಾನನೇ ಇರೋದು ಇಲ್ಲಿ. ಯಾವುದು ಸೀಮಿತ ಇಲ್ಲ ಸ್ವಾಮಿ. ಇಲ್ಲಿ ಇರೋದೇನಂದ್ರೆ ಯಾವನ್ಗೋ ನಾಲ್ಕು ಜನಗೆ ಇಲ್ಲಿ ಹಿಡ್ದು ಅವ್ರಿಗೆ ಏನೋ ಕೊಟ್ಬಿಟ್ಟು ಇಲ್ಲಿ ರಾಜಕೀಯ ಮಾಡ್ಬಿಟ್ಟು ಹೋಗ್ಬಿಡ್ಬೇಕು ಅಷ್ಟೇ ಇಲ್ಲಿ ಬರೋ ಲೀಡರ್ಸ್ಗಳಲ್ಲಿ ಉದ್ದೇಶ ಇರೋದು. ಅದಕ್ಕೋಸ್ಕರ ಈ ಸಾಲಿ ಮಾತ್ರ ಯಾವ ಕಾರಣಕ್ಕೂ ಮೋಸ ಹೋಗ್ಬೇಡಿ, ನಿಮ್ನಲ್ಲಿ ಎಲ್ಲ ಬೇಡ್ಕೊಂತ ಇರೋದು. ಇದಕ್ಕೋಸ್ಕರ ಈ ಸಲ ಮಾತ್ರ ನೀವು ಮೋಸ ಹೋಗ್ಬೇಡಿ. ಒಳ್ಳೆ ವ್ಯಕ್ತಿಗೆ ಆಲೋಚನೆ ಮಾಡಿ ಒಳ್ಳೆ ವ್ಯಕ್ತಿತ್ವಗೆ ನೀವು ಎಲ್ಲರಿಗೂ ಮತ ಕೊಡ್ಬೇಕಂತ ತಮ್ಮೆಲ್ಲರೆಲ್ಲ ಬೇಡ್ಕೊಂಡು ನಮ್ಮ ನಮ್ಮ ಸಾರ್ ಗುರುತು ಬಂದು ಆ,
ಗುರ್ತು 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 ಪಾರ್ಟಿ ಗುರ್ತು.
ತೆಂಗಿನ
ತೆಂಗಿನ ಮರ, ನಾಲ್ಕು ತೆಂಗಿನ ಮರ ಬರುತ್ತೆ, ಅದೇ ನಮ್ಮ ಸಿಂಬಲ್ಲು. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯರೇ, ನಾನು ಈ ಕೋಲಾರ ಜಿಲ್ಲೆಯಲ್ಲಿ ಪ್ರಖ್ಯಾತಿಯಾಗಿರ್ತಕ್ಕಂಥ ಜನರ ಮನಸ್ಸಿನಲ್ಲಿ ಜನಮಾನಸದಲ್ಲಿ ಉತ್ತಮ ಕೆಲಸ ಮಾಡೋ ಮುಖಾಂತರ ಗುರುತಿಸಿಕೊಂಡಿರ್ತಕ್ಕಂಥ ಲೋಕಶಕ್ತಿ ಮತ್ತು ಲೋಕ ಜನಶಕ್ತಿ ಮತ್ತು ಆರ್ ಪಿ ಕೆ ಪಕ್ಷದ ಮೈತ್ರಿ ಅಭ್ಯರ್ಥಿಯಾಗಿ ನಾನು ಈ ನಾಳೆ ಚುನಾವಣೆ ನಾಮಪತ್ರ ಸಲ್ಲಿಸಿ ಕಣದಲ್ಲಿ ಇದ್ದು ಆಶಯಗಳನ್ನು ರಾಮಕೃಷ್ಣ ಹೆಗಡೆ ಮತ್ತು ರಾಮವಿಲಾಸ್ ಪಾಸ್ವಾನು ಮತ್ತು ಅಂಬೇಡ್ಕರ್ ಅವರ ಧ್ಯೇಯೋದ್ದೇಶಗಳನ್ನು, ಸಂವಿಧಾನದ ಆಶಯಗಳನ್ನು ಜನತೆಗೆ ತಲುಪಿಸೋ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡಿ ಆ ಎಲ್ಲ ಸೌಲಭ್ಯಗಳನ್ನು ಕೊಡಿಸೋಂಥ ಒಂದು ಭರವಸೆ ಕೊಟ್ಟು ಬೆಂಬಲ ಬೆಂಬಲಿಸಬೇಕು, ಅತ್ಯಧಿಕ ಮತಗಳಿಂದ ನನ್ನನ್ನು ಜಯಶೀಲನಾಗಿಗೊಳಿಸಬೇಕಂತೇಳ್ಬಿಟ್ಟು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸಂವಿಧಾನ.
ಗೋಪಾಲ್ ಅವರಿದ್ದಾರೆ ಹಾಗೂ ಅತಾವುಲ್ಲಾ ಖಾನ್ ಸಾಹೇಬರಿದ್ದಾರೆ. ಇನ್ನೂ ಹೆಚ್ಚಿನ ನಾಯಕರ ಬೆಂಬಲ ನಮ್ಮೊಟ್ಟಿಗಿದೆ. ನಾವು ಈ ಚುನಾವಣೆಯನ್ನು ಸಮರ್ಪಕವಾಗಿ ಎದುರಿಸಿ ಈ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಅಂತೇಳ್ಬಿಟ್ಟು ನಾನು ತಮ್ಮ ಮುಂದೆ ನನ್ನ ಮುಂದೆ ನಾನು ನಿವೇದಿಸಿಕೊಂಡಿದ್ದೇನೆ. ನನ್ನ ನಿವೇದ ನಿವೇದನೆಯನ್ನು ಎಲ್ಲ ಮತದಾರರು, ಎಲ್ಲ ಸಮಾಜದ ನಾಯಕರು ಪರಿಗಣಿಸಿ ನನ್ನನ್ನು ಬೆಂಬಲಿಸಿ ಜೈ ಜಯಶೀಲನಾಗಿಸ್ಬೇಕಂತೇಳಿಬಿಟ್ಟು ಮಾನ್ಯ ಮತದಾರ ಬಂಧುಗಳಲ್ಲಿ ಹಾಗೂ ಎಲ್ಲ ಸಮುದಾಯದ ನಾಯಕರುಗಳು ಹಾಗೂ ರೈತ ಸಮುದಾಯದ ನಾಯಕರು, ದಲಿತ ಮುಖಂಡರುಗಳು ಹಾಗೂ ಹಿಂದುಳಿದ ಜನಾಂಗದ ಮುಖಂಡರುಗಳು ಎಲ್ಲರಲ್ಲೂ ನಾನು ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಇದಲ್ಲದೆ ನಮ್ಮ ಸಮಾಜದಲ್ಲಿ ವಕೀಲರದೇ ಆದ ಒಂದು ಪ್ರತ್ಯೇಕ ಗುರುತಿದೆ. ಆ ಗುರುತು ಏನಂತಂದರೆ ಜನಕ್ಕೆ ಸಹಾಯ ಮಾಡೋಂಥ ಮನೋಭಾವನೆ. ನಮ್ಮ ವಕೀಲರ ಮುಖಾಂತರ ಈ ಸಮಾಜನ, ಈ ಜಿಲ್ಲೆಯನ್ನು ಪರಿವರ್ತನೆ ಮಾಡ್ಬೋದು ಅಂತೇಳ್ಬಿಟ್ಟು ವಕೀಲರ ಸಮುದಾಯದ ಬೆಂಬಲವನ್ನು ಸಹ ನಾನು ಬೇಡ್ತಾ ಇದ್ದೇನೆ.